ಇದು Vnewskannada ಸುದ್ದಿವಾಹಿನಿ, ನಿಖರ ಹಾಗೂ ಜನಪರ. ಪೌತಿ ಖಾತೆ ಆಂದೋಲನದಲ್ಲಿ ರಾಜ್ಯದಲ್ಲಿ mandya ಜಿಲ್ಲೆಗೆ ಪ್ರಥಮ ಸ್ಥಾನ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಹೇಳಿಕೆ. ಹೌದು, ಸತ್ತವರ ಹೆಸರಿನಲ್ಲಿರುವ ಪಹಣಿಗಳನ್ನ ಪೌತಿ ಖಾತೆ ಮೂಲಕ ರೈತಾಪಿ ಜನರಿಗೆ ಅನುಕೂಲ ಮಾಡುವ ಉದ್ದೇಶದಿಂದ ಜಾರಿಯಾಗಿರುವ ಪೌತಿ ಖಾತೆ ಆಂದೋಲನ ಹಾಗೂ ಪಹಣಿಗೆ ಆಧಾರ್ ಸಂಖ್ಯೆ ಜೋಡಣೆ ಕರ್ತವ್ಯದಲ್ಲಿ ಇಡೀ ರಾಜ್ಯದಲ್ಲೇ mandya ಜಿಲ್ಲೆ ಪ್ರಥಮ ಸ್ಥಾನದಲ್ಲಿದೆ ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಹೇಳಿದ್ದಾರೆ. nagamangala ತಾಲೂಕು ಕಚೇರಿಯ ನ್ಯಾಯಾಲಯದ ಸಭಾಂಗಣದಲ್ಲಿ ನಡೆಸಲಾದ ಕಂದಾಯ ಇಲಾಖಾ ಸಂಬಂಧಿತ ಪ್ರಗತಿ ಪರಿಶೀಲನಾ ಸಭೆಯ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಜಿಲ್ಲಾಧಿಕಾರಿಗಳು, nagamangala ತಾಲೂಕು ಆಡಳಿತ ಉತ್ತಮವಾಗಿ ಕರ್ತವ್ಯವನ್ನ ನಿರ್ವಹಿಸುತ್ತಿದೆ, ಆದರೂ ಮತ್ತಷ್ಟು ತೀವ್ರಗೊಳಿಸುವ ಉದ್ದೇಶದಿಂದ ಈ ಸಭೆಯನ್ನ ಮಾಡಲಾಗಿದೆ ಎಂದು ಹೇಳಿದರು.
ಕಚೇರಿಗೆ ಇವತ್ತು ನಾನು ಮತ್ತು AC ಅವರು ಕೂಡ ಭೇಟಿ ಮಾಡಿ ಕಂದಾಯ ಇಲಾಖೆಯ ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳೊಂದಿಗೆ ನಾನು ವಿಸ್ತೃತವಾಗಿ ಸಭೆಯನ್ನು ಮಾಡಿದ್ದೇವೆ. ಬೆಳಿಗ್ಗೆ 11:30ಯಿಂದ ಈಗ 2 ಗಂಟೆವರೆಗೂ ಕೂಡ ಭಾಳ ಡೀಟೇಲ್ ಆಗಿ ಕೆಲವು ಇಂಪಾರ್ಟೆಂಟ್ ಸಬ್ಜೆಕ್ಟ್ಸ್ ಏನಿದೆ, ಪ್ರಮುಖವಾದಂಥ ವಿಷಯಗಳು, ಕಂದಾಯ ವಿಷಯಗಳ ಬಗ್ಗೆ ನಾವು ಒಂದು ರಿವ್ಯೂ ಮಾಡಿದ್ದೇವೆ. ಇದರಲ್ಲಿ ಬಹಳ ಮುಖ್ಯವಾಗಿ nagamangala ತಾಲೂಕಿನಲ್ಲಿ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತೆ ಕೆಲಸ ಕಾರ್ಯಗಳು ಚೆನ್ನಾಗಿ ಆಗ್ತಾ ಇದೆ. ಇನ್ನೂ ಕೂಡ ವೇಗದ ಗತಿನಲ್ಲಿ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಮತ್ತು ಸಾರ್ವಜನಿಕರಿಗೆ ಒಳ್ಳೆಯ ಸ್ಪಂದನೆ, ಒಳ್ಳೆಯ ಆಡಳಿತ, ಪಾರದರ್ಶಕವಾದಂಥ ಆಡಳಿತ ಸಿಗಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು, ಎಲ್ಲ ಕಂದಾಯ ನಿರೀಕ್ಷಕರು, ಉಪತಹಶೀಲ್ದಾರ್ಸು, ಎಲ್ಲ ಸರ್ವೇರ್ನ ಕರೆದು ಇವತ್ತು ಸಭೆಯನ್ನು ಮಾಡಿ ಕೆಲವು ವಿಚಾರಗಳ ಬಗ್ಗೆ ಅವರಿಗೆ ಸೂಕ್ತವಾದಂಥ, ಮುಖ್ಯವಾಗಿ ಪೌತಿ ಖಾತೆ ಆಂದೋಲನ. ಪೌತಿ ಖಾತೆ ಆಂದೋಲನವನ್ನು ನಾವು ಇಡೀ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೇವೆ. ಪೌತಿ ಖಾತೆ ಆಂದೋಲನದಲ್ಲಿ ಈಗ ರಾಜ್ಯಕ್ಕೆ ನಾವು mandya ಜಿಲ್ಲೆ ಪ್ರಥಮ ಸ್ಥಾನದಲ್ಲಿದೆ. ನಾವೇನು ಪ್ರಗತಿ ಸಾಧಿಸಿದ್ದೇವೆ, ಬೇರೆ ಜಿಲ್ಲೆಗೆ ಕಂಪೇರ್ ಮಾಡಿದರೆ ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಪೌತಿ ಖಾತೆ ಆಂದೋಲನವನ್ನು ಕಳೆದ 4 ತಿಂಗಳಿಂದ ಮಾಡೋದ್ರಿಂದ ರಾಜ್ಯಕ್ಕೆ ಪ್ರಥಮ ಸ್ಥಾನದಲ್ಲಿ ಇದ್ದೇವೆ. ಇದನ್ನು ಇನ್ನೂ ಕೂಡ ನಾವು ವೇಗದ ಗತಿಯಲ್ಲಿ ಮಾಡಬೇಕು ಅಂತೇಳಿ ಈಗಾಗಲೇ ನಮ್ಮ ಪಾಂಡವಪುರ AC Srinivas ಅವರು ಕಳೆದ 3 ತಿಂಗಳಿಂದಲೂ ಕೂಡ ಸ್ವಯಂ ಪ್ರೇರಿತವಾಗಿ ಸುಮಾರು 6200 ಪೌತಿ ಖಾತೆಗಳನ್ನ ಆಫ್ಲೈನ್ ಅಲ್ಲಿ ಮಾಡಿದ್ದಾರೆ. ಅದನ್ನ ನಾವು ಆನ್ಲೈನ್ಗೆ ತರಬೇಕು ಅನ್ನುವಂಥದ್ದು ಕೂಡ ಇವತ್ತು ಕೂಡ ಚರ್ಚೆ ಮಾಡಿದ್ವಿ. ಸ್ವಯಂ ಪ್ರೇರಿತವಾಗಿ ನಾವು ಈ ಪೌತಿ ಖಾತೆ ಮಾಡಲಿಕ್ಕೆ ಆಂದೋಲನವನ್ನು ಮಾಡ್ತಾ ಇದ್ದೇವೆ. ಇದ್ರ ಪ್ರಕಾರ ನಾನು ಮುಂದಿನ ದಿನಗಳಲ್ಲಿ ಕನಿಷ್ಠ ಒಂದೊಂದು ಹೋಬಳಿನಲ್ಲಿ 500-500 ಮಾಡ್ಬೇಕಂತ ಅವ್ರಿಗೆ ನಾನು ಟಾರ್ಗೆಟ್ ಅನ್ನ ಕೊಟ್ಟಿದ್ದೇನೆ. ಸೊ ಹಾಗಾಗಿ nagamangalದಲ್ಲಿ ಬೇರೆ ತಾಲೂಕಿಗೆ ಕಂಪೇರ್ ಮಾಡಿದ್ರೆ ಅತಿ ಹೆಚ್ಚು ಮೃತ ರೈತರ ಹೆಸರುಗಳು RTC ಇರೋದ್ರಿಂದ ಇದನ್ನ ನಾವು ಆಂದೋಲನ ರೂಪದಲ್ಲಿ ಮಾಡ್ಬೇಕಂತ ತಹಶೀಲ್ದಾರ್ ಅವ್ರಿಗೆ ಪ್ಲಸ್ ಎಲ್ಲ ರೆವಿನ್ಯೂ ಇನ್ಸ್ಪೆಕ್ಟರ್ಸ್ಗೆ ಮತ್ತು ಗ್ರಾಮ ಆಡಳಿತಾಧಿಕಾರಿಗಳ ಸೂಚನೆಯನ್ನು ಕೊಟ್ಟಿದ್ದೇನೆ. ಅವ್ರು ಇವತ್ತು ಕೂಡ ನನಗೆ ಆಶ್ವಾಸನೆ. nagamangala ತಾಲೂಕಿನಲ್ಲಿ ಸುಮಾರು 48 ಲಕ್ಷ ಪೇಜ್ಗಳು ಎಲ್ಲ ದಾಖಲೆಗಳು ನಮ್ಮ ರೆಕಾರ್ಡ್ ರೂಮಲ್ಲಿ ಇದೆ. ಆ ಎಲ್ಲ ರೆಕಾರ್ಡ್ ರೂಮಲ್ಲಿ ಇರ್ತಕ್ಕಂಥ ದಾಖಲೆಗಳನ್ನ ಕಂಪ್ಯೂಟರ್ನಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡುವಂಥ ಕೆಲಸವನ್ನ ನಾವು ಭೂ ಸುರಕ್ಷಾ ಯೋಜನೆಯಲ್ಲಿ ತೆಗೆದುಕೊಂಡಿದ್ದೇವೆ. ಈಗಾಗಲೇ 48 ಲಕ್ಷ ಪೇಜ್ಗಳ ಪೈಕಿ 15 ಲಕ್ಷ ಪೇಜ್ಗಳನ್ನ ಈಗಾಗಲೇ ನಾವು ಅಪ್ಲೋಡ್ ಮಾಡಿದ್ದೇವೆ.
ಪಹಣಿ ತಿದ್ದುಪಡಿ ವಿಷಯದಲ್ಲಿ ವಿಶೇಷ ಕಾಳಜಿ ವಹಿಸುವ ಮೂಲಕ nagamangala ತಾಲೂಕಿನ 2679 ಪಹಣಿಗಳನ್ನ ತಿದ್ದುಪಡಿ ಮಾಡಿರುವ ಪಾಂಡವಪುರ ಉಪ ವಿಭಾಗಾಧಿಕಾರಿ ಶ್ರೀನಿವಾಸ್ ಅವರನ್ನ ಅಭಿನಂದಿಸುತ್ತೇವೆ ಎಂದು ಎಸಿ ಕರ್ತವ್ಯ ವೈಖರಿಯನ್ನ ಶ್ಲಾಘಿಸಿದ ಜಿಲ್ಲಾಧಿಕಾರಿಗಳು, ಭೂ ಸುರಕ್ಷಾ ಯೋಜನೆ ಸೇರಿದಂತೆ ಕೆರೆಗಳ ಒತ್ತುವರಿ ತೆರವು ಕಾರ್ಯಾಚರಣೆ ಬಗ್ಗೆ ನಿಗಾ ವಹಿಸದ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವ ಬಗ್ಗೆ ಎಚ್ಚರಿಕೆಯನ್ನ ನೀಡಿ, ಬಯೋಮೆಟ್ರಿಕ್ ಮೂಲಕ ಹಾಜರಾತಿ ಖಾತ್ರಿಪಡಿಸದವರ ವಿರುದ್ಧ ಕೈಗೊಳ್ಳುವ ಕಾನೂನು ಕ್ರಮದ ಬಗ್ಗೆಯೂ ಕೂಡ ಸೂಚನೆಯನ್ನ ನೀಡಿದ್ರು.
ಸಂಬಂಧಪಟ್ಟಂತೆ ನಮ್ಮ ಪಾಂಡವಪುರ AC ಅವರನ್ನ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ. ಬಹಳ ಇಂಟ್ರೆಸ್ಟ್ ತೆಗೆದುಕೊಂಡು, ಆಸಕ್ತಿಯನ್ನು ತೆಗೆದುಕೊಂಡು ಅವರು ಕಳೆದ 3-4 ತಿಂಗಳಿಂದಲೂ ಕೂಡ ಈಗಾಗಲೇ ಸುಮಾರು 2679 ಪಹಣಿಗಳನ್ನ ಈ ಏನು 5 ಹೋಬಳಿಗಳಿಗೆ ಸಂಬಂಧಪಟ್ಟಂತೆ ಒಣಕೆರೆ, ಬಿಂಡಿಗನವಿಲೆ, ಬೆಳ್ಳೂರು, ಕಸ್ಬಾ, ದೇವಲಾಪುರ ಈ 5 ಹೋಬಳಿಗಳ ವ್ಯಾಪ್ತಿಯಲ್ಲಿ ಸುಮಾರು 2679 ಪ್ರಕರಣಗಳನ್ನ RTC ತಿದ್ದುಪಡಿಗಳನ್ನ ಮಾಡಿದ್ದಾರೆ. ಹಾಗಾಗಿ ಎಲ್ಲರ ಇದು ನೆಕ್ಸ್ಟು ಅಕ್ರಮ ಸಕ್ರಮ ಸಮಿತಿ. ಅಕ್ರಮ ಸಕ್ರಮ ಸಮಿತಿನಲ್ಲಿ ಯಾವ ರೈತರು ಅಕ್ರಮ ಸಕ್ರಮ ಸಮಿತಿನಲ್ಲಿ ಅರ್ಜಿಯನ್ನು ಸಲ್ಲಿಸಿ ಸಮಿತಿ ಮುಂದೆ ಪ್ರಕರಣಗಳಿದೆ. ಈಗಾಗಲೇ 40 ಪ್ರಕರಣಗಳಲ್ಲಿ ಕಳೆದ 2 ತಿಂಗಳಿಂದ ಸಮಿತಿ ಸಭೆಯಾಗಿ ಅನುಮೋದನೆ ಮಾಡಲಾಗಿದೆ. ಆ 40 ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಸರ್ವೆ ಕಳಿಸಿದ್ದೀವಿ. ಸರ್ವೆಯಿಂದ ವರದಿ ಬಂದಾದ ನಂತರ ಹಕ್ಕುಪತ್ರವನ್ನು ಕೊಡಲಿಕ್ಕೆ ನಾವು ಕ್ರಮವನ್ನು ಕೈಗೊಳ್ತೇವೆ. ಸುಮಾರು ಇನ್ನೂ 30 ಪ್ರಕರಣಗಳು ಈಗಾಗಲೇ ಅವರು ಸಮಿತಿ ಮುಂದೆ ಮಂಡಿಸಲಿಕ್ಕೆ ಇದ್ದಾರೆ. ನೆಕ್ಸ್ಟ್ ಸಮಿತಿ ಮುಂದೆ ಮಂಡಿಸಿ ಅದನ್ನ ಕಾನೂನು ಪ್ರಕಾರವಾಗಿ ಕ್ರಮವನ್ನು ಕೈಗೊಳ್ತೇವೆ. ಇದು ಕೂಡ ಬಯೋಮೆಟ್ರಿಕ್ನ ದಾಖಲೆಗಳನ್ನ ಪ್ರಿಂಟ್ಔಟ್ ತೆಗೆದುಕೊಂಡು ನನ್ನ ಹತ್ರ ಇದೆ, ಬಯೋಮೆಟ್ರಿಕ್ ವ್ಯವಸ್ಥೆ ಇದೆ.
ಆದರೆ ಕೆಲವು ಸಿಬ್ಬಂದಿಗಳು ಅದನ್ನ ನಿಗದಿತ ಅವಧಿಯಲ್ಲಿ ಬಯೋಮೆಟ್ರಿಕ್ ಆಗ್ತಾ ಇಲ್ಲ ಅನ್ನುವಂಥದ್ದು ನನಗೆ ಅದರ ವರದಿನಲ್ಲಿ ಕಂಡು ಬಂದಿದೆ. ಈಗ ಅವ್ರಿಗೆ ಏನು ನಾವು ಕ್ರಮ ಕೈಗೊಳ್ಳಬೇಕು, ಶಿಸ್ತು ಕ್ರಮವನ್ನು ಕೈಗೊಳ್ತೀವಿ. ಅಲ್ಲಿ ಟೈಮಿಂಗ್ಸು ಕೂಡ ಇದೆ. ನಾನು 2 ತಿಂಗಳು ರಿಪೋರ್ಟ್ ಕೂಡ ತೆಗೆದುಕೊಂಡಿದ್ದೇನೆ. ಅದರಲ್ಲಿ ಒಬ್ಬ ಸಿಬ್ಬಂದಿ ಮಾತ್ರ ಬಯೋಮೆಟ್ರಿಕ್ನಲ್ಲಿ ಹಾಕಿಲ್ಲ, ಉಳಿದವರೆಲ್ಲರೂ ಕೂಡ ಹಾಕಿದ್ದಾರೆ. ಅವ್ರ ಬಯೋಮೆಟ್ರಿಕ್ ಸಿಸ್ಟಮಲ್ಲಿ ಒಬ್ಬ ಸಿಬ್ಬಂದಿ ಹಾಕ್ತಾ ಇಲ್ಲ. ಅವ್ರ ಮೇಲೆ ಕೂಡ ಸೂಕ್ತ ಶಿಸ್ತು ಕ್ರಮವನ್ನು ನಾನು ಖಂಡಿತವಾಗ್ಲೂ ಕೂಡ ತಗೊಳ್ತೇನೆ. ಅವ್ರಿಗೂ ಕೂಡ ವಾರ್ನ್ ಮಾಡಿದ್ದೇನೆ. ಮತ್ತೆ ಇನ್ನೊಂದು ಅವರು ಹೇಳಿದ್ದು, ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು ಕಡ್ಡಾಯವಾಗಿ ಕೇಂದ್ರ ಸ್ಥಾನದಲ್ಲಿ ಇರಬೇಕು ಅನ್ನುವಂಥದ್ದು. ಈಗಾಗಲೇ ನಾವು ಸುತ್ತೋಲೆಯನ್ನು ಕೊಟ್ಟಿದ್ದೇವೆ. ಕಡ್ಡಾಯವಾಗಿ ಕೇಂದ್ರ ಸ್ಥಾನದಲ್ಲಿ ಇರಬೇಕು, ಸಾರ್ವಜನಿಕರಿಗೆ ಲಭ್ಯ ಇರಬೇಕು, ಸ್ಪಂದನ ಆಡಳಿತವನ್ನು ಕೊಡಬೇಕು ಅನ್ನುವಂಥ ಸೂಚನೆಯನ್ನು ಕೂಡ ಕೊಟ್ಟಿದ್ದೇವೆ. ಒಟ್ಟು 962 ಕೆರೆಗಳಿವೆ. ಕಾವೇರಿ ನೀರಾವರಿ ನಿಗಮ, ಹೇಮಾವತಿ, ಸಣ್ಣ ನೀರಾವರಿ, ಪಂಚಾಯತ್ ರಾಜ್ ಈ 4 ಇಲಾಖೆಯ ವ್ಯಾಪ್ತಿಗೆ ಬರ್ತಕ್ಕಂಥ 962 ಕೆರೆಗಳನ್ನು ಕೂಡ ನಾವು ಡ್ರೈವ್ ತಗೊಂಡು, ಆಂದೋಲನ ರೂಪ ತೆಗೆದುಕೊಂಡು ಎಲ್ಲ 962 ಕೆರೆನೂ ಕೂಡ ಸರ್ವೆ ಮಾಡಿದ್ದೇವೆ. ಇಡೀ ರಾಜ್ಯದಲ್ಲಿ 100% ಕೆರೆಗಳನ್ನ ಸರ್ವೆ ಮಾಡಿರೋ ಏಕೈಕ ಜಿಲ್ಲೆ mandya ಜಿಲ್ಲೆ. ಆ ವರದಿನೂ ಕೂಡ ಕೊಟ್ಟಿದ್ದೇವೆ. ಸರ್ಕಾರದಿಂದ ಕೂಡ ಅಪ್ರಿಸಿಯೇಷನ್ ಬಂದಿದೆ. ನಾನು ಟೈಮ್ ಲೈನ್ ಕೊಟ್ಟಿದ್ದೇನೆ. ಈ ಕೆರೆಗಳನ್ನು ಒತ್ತುವರಿ ತೆರವುಗೊಳಿಸೋ ಅಂಥದ್ದು ಒಂದು. ಎರಡನೇದು, ಒತ್ತುವರಿ ತೆರವುಗೊಳಿಸಲಿಲ್ಲ ಅಂತ ಮೊನ್ನೆನೂ ಕೂಡ ನಾನು ಮೀಟಿಂಗಲ್ಲೂ ಸೂಚನೆ ಕೊಟ್ಟಿದ್ದೇನೆ. ತಾವೆಲ್ಲ ಮಾಧ್ಯಮದಲ್ಲಿ ನೋಡಿರ್ಬೋದು. ಯಾವ ಅಧಿಕಾರಿಗಳು ಕೆರೆ ಒತ್ತುವರಿನ ತೆರವುಗೊಳಿಸೋದಿಲ್ಲ, ನಮ್ಮ ಕರ್ನಾಟಕ ಭೂಕಂದಾಯ ತಿದ್ದುಪಡಿ ಅಧಿನಿಯಮದ ಪ್ರಕಾರ 194B ಅಂತ ಇದೆ. ಅದು ಅಧಿಕಾರಿಗಳ ಮೇಲೆ ಕೇಸ್ ಮಾಡ್ಲಿಕ್ಕೆ ಅವಕಾಶ ಇದೆ. ಆ ಅಧಿಕಾರಿಗಳ ಮೇಲೆ ಮಾಡ್ತೀನಿ, ಸಂಬಂಧಪಟ್ಟಂತ ಇಲಾಖೆಯವರ ಮೇಲೆ ಒಂದು ಸೂಚನೆ ಕೊಟ್ಟಿದ್ದೇನೆ. ಹಾಗಾಗಿ ಅವ್ರಿಗೆ ಎಲ್ಲರೂ ಕೂಡ 2 ತಿಂಗಳು ಸಮಯ ತಗೊಂಡಿದ್ದಾರೆ. ಹಾಗಾಗಿ 2 ತಿಂಗಳೊಳಗಡೆ ನಾವು ತೆರವುಗೊಳಿಸುವಂತ ಕಾರ್ಯವನ್ನು ಮಾಡ್ತೀವಿ.
ಹತ್ತಾರು ರೈತಾಪಿ ಜನರು ಸೇರಿದಂತೆ ಸಾರ್ವಜನಿಕರ ಕುಂದು ಕೊರತೆಯನ್ನ ಆಲಿಸಿದ ಸಭೆಯಲ್ಲಿ ಪಾಂಡವಪುರ ಉಪವಿಭಾಗಾಧಿಕಾರಿ ಶ್ರೀನಿವಾಸ್ ಹಾಗೂ ತಹಶೀಲ್ದಾರ್ ಆದರ್ಶ್ ಕೂಡ ಉಪಸ್ಥಿತರಿದ್ದರು.